ಪ್ರಥಮ ಪಿ ಯು ಸಿಯ ವಿದ್ಯಾರ್ಥಿಗಳಿಗೆ T R G education ಚಾನೆಲ್ಗೆ ಸ್ವಾಗತ. ಶುಭ ಮುಂಜಾನೆ. ಇವತ್ತು ಮಗು ಮತ್ತು ಹಣ್ಣುಗಳಿಗೆ ಸಂಬಂಧಪಟ್ಟಂತೆ ಪದ್ಯದ ಮೇಲೆ ಪ್ರಶ್ನೋತ್ತರಗಳನ್ನು ನೋಡೋಣ. ಅದರಲ್ಲಿ ಸಂದರ್ಭ ಸೂಚಿಸಿ ಆಗಿರ್ಬೋದು, ಒಂದು ವಾಕ್ಯ, ಎರಡು ವಾಕ್ಯ, ಮೂರು, ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆಗಳಿಗೆ ಉತ್ತರವನ್ನು ನಾವಿಲ್ಲಿ ಕಾಣೋಣ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತೋದರ ಮೂಲಕ ನೋಟಿಫೈ ಆಗಿರಂತ ಹೇಳ್ತಾ, ಮೊದಲನೆಯದು ಪ್ರಶ್ನೆ ಅಂದರೆ ಅಭ್ಯಾಸದಲ್ಲಿ ಸಂದರ್ಭ ಸೂಚಿಸಿ ವಿವರಿಸಿ. ಹಾಗಾದರೆ ಇದರಲ್ಲಿ ಮೊದಲನೇ ಹೇಳಿಕೆ ಏನು? ಹಣ್ಣಿನ ಅಂಗಡಿಯು ಆ ಹಣ್ಣಿನ ಅಂಗಡಿಯಾಗು ನೀನು ಅನ್ನುವಂಥ ಒಂದು ಹೇಳಿಕೆ. ಪ್ರಸ್ತುತ ವಾಕ್ಯವನ್ನು ಡಾಕ್ಟರ್ ಎಚ್ ಎಸ್ ಶಿವಪ್ರಕಾಶ್ ರವರು ಬರೆದಿರುವಂತಹ ಮಗು ಮತ್ತು ಹಣ್ಣುಗಳು ಎನ್ನುವಂಥ ಒಂದು ಪದ್ಯದ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಯಾವ ಸಂದರ್ಭದಲ್ಲಿ ಅಂತಂದರೆ, ವಿವಿಧ ಹಣ್ಣುಗಳ ರುಚಿಯಂತೆ ವಿವಿಧ ಹಣ್ಣಿನಂತೆ ನೀನು ಬಾಳಬೇಕು, ಅಂತೆಯೇ ಹಣ್ಣಿನ ಅಂಗಡಿಯಾಗು ಎಂದು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯವನ್ನು ಬರೆಯಲಾಗಿದೆ. ಹಣ್ಣಿನ ಅಂಗಡಿಯಲ್ಲಿ ಎಲ್ಲ ರೀತಿಯ ಹಣ್ಣುಗಳಿರುವಂತೆ ನಿನ್ನ ದೇಹವೆಂಬ ಹಣ್ಣಿನ ಅಂಗಡಿಯಲ್ಲಿ ನೀನು ಹಣ್ಣಿನ ಎಲ್ಲ ಗುಣಗಳನ್ನು ನಿನ್ನ ಗುಣದಲ್ಲಿ ಬೆರೆಸಿ ನಿನ್ನ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಬೇಕು ಅಂತ ಹೇಳ್ತಾರೆ. ಹಣ್ಣಿನ ಅಂಗಡಿಯನ್ನು ಮಗುವಿನ ದೈಹಿಕ ವಿಕಾಸಕ್ಕೂ ಭರಿತದ ಹಣ್ಣಿನ ರಸಭರಿತ ಗುಣವನ್ನು ವ್ಯಕ್ತಿತ್ವಕ್ಕೆ ಇಲ್ಲಿ ಹೋಲಿಸಲಾಗಿದೆ. ಎರಡನೇ ಹೇಳಿಕೆಯನ್ನು ನೋಡೋದಾದರೆ, ಕಾಯಿಯಲ್ಲೇ ನಿನ್ನ ಕೆಡವದಿರಲಿ. ಪ್ರಸ್ತುತ ಈ ಸಾಲನ್ನು ಶ್ರೀಯುತ ಎಚ್ ಎಸ್ ಶಿವಪ್ರಕಾಶ್ ರವರು ಬರೆದಿರುವಂತಹ ಮಗು ಮತ್ತು ಹಣ್ಣುಗಳು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಯಾವ ಸಂದರ್ಭದಲ್ಲಂದರೆ, ಕವಿ ಮಗುವಿಗೆ ಸಮಾಜದಲ್ಲಿ ತಾನು ಯಾವ ರೀತಿ ಬಾಳಬೇಕು ಎಂಬುದರ ಬಗ್ಗೆ ತಿಳಿಸುತ್ತಾ, ಮಗುವಿನ ಬಾಲ್ಯಾವಸ್ಥೆಯಲ್ಲಿ ತುಂಟತನ ಸಹಜ, ಅಂತೆ ಮರದಲ್ಲಿ ತಾಯಿಯ ಸ್ಥಿತಿಯಲ್ಲಿರುವ ಹಣ್ಣನ್ನು ಕಲ್ಲು ಹೊಡೆದು ಕೆಳಗೆ ಬೀಳಿಸುವಂತೆ ನಿನ್ನನ್ನು ಬೀಳಿಸದಿರಲಿ, ಅಂದರೆ ನಿನ್ನ ಬಾಲ್ಯ ಮಿತಿಮೀರದಿರಲಿ ಎಂದು ನೀತಿ ಮಾತು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯವನ್ನು ತಿಳಿಸಲಾಗಿದೆ. ವ್ಯಕ್ತಿತ್ವ ನಿರ್ಮಾಣವಾಗುವಂಥ ಹಂತದಲ್ಲಿರುವಾಗಲೇ ಅದು ನಶಿಸಿ ಹೋಗದಿರಲಿ, ಕಾಯಲ್ಲೇ ನಿನ್ನ ಬಾಲ್ಯಾವಸ್ಥೆಯಲ್ಲಿ ಹಣ್ಣನ್ನು ಕೆಡುವಂತೆ ನಿನ್ನನ್ನು ಕೆಳಗೆ ಬೀಳಿಸಿ ನಿನ್ನ ವ್ಯಕ್ತಿತ್ವವನ್ನು ನಾಶಪಡಿಸದಿರಲಿ ಎಂಬ ಭಾವನೆ ಇಲ್ಲಿ ವ್ಯಕ್ತಪಡಿಸ್ತಾರೆ. ಯಾರು? ಕವಿಯಾದವರು. ಅಂದರೆ ವಿಶೇಷತೆಯಾಗಿ ಹೇಳೋದಾದರೆ, ಹೋಲಿಕೆ ಭಾವನೆಯೊಂದಿಗೆ ಈ ಸಾಲು ಸರಳ ಭಾಷೆಯಲ್ಲಿ ಮೂಡಿಬಂದಿದೆ. ಮೂರನೇ ಹೇಳಿಕೆ ಏನದ ನೋಡ್ರಿ, ಅಂಜೂರದಂತೆ ಅಪರೂಪವಾಗು. ಪ್ರಸ್ತುತ ವಾಕ್ಯವನ್ನು doctor H S H S Shivaprakash ಅವರು ರಚಿಸಿರುವಂತಹ ಮಗು ಮತ್ತು ಹಣ್ಣುಗಳು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಮಾಜದಲ್ಲಿ ನಾವು ಕೆಲವರಿಂದ ದೂರವಾಗಿರಬೇಕು. ಉದಾಹರಣೆಗೆ ರಾಜಕಾರಣಿಗಳಿಂದ, ಕೆಲವು ಸಮಾಜಘಾತುಕರ ಶಕ್ತಿಗಳಿಂದ. ಅದನ್ನು ಅಂಜೂರ ಹಣ್ಣಿನೊಂದಿಗೆ ಹೋಲಿಸುತ್ತಾ ಕವಿ ಈ ಸಾಲನ್ನು ಬರೀತಾರೆ.
ಪ್ರಸ್ತುತ ಈ ಸಾಲಿನಲ್ಲಿ ಅಂಜೂರ ಅಪರೂಪವಾಗಿ ಕಾಣಿಸಿಕೊಳ್ಳುವಂತೆ ಮೇಲ್ಕಂಡಂತೆ ಹೇಳಿದ ಕೆಲವು ವಿಶೇಷ ವ್ಯಕ್ತಿಗಳೇ ಈ ಸಮಾಜದಲ್ಲಿರುವಂತೆ ಮಗು ನೀನು ಕೂಡ ಕೆಲವು ಸಮಾಜಘಾತುಕರಿಂದ ದೂರ ದೂರ ಇರುವಂತೆ ಅಪೇಕ್ಷಿಸುತ್ತದೆ ಈ ಸಾಲಿ ಈ ಸಾಲಿನಲ್ಲಿ. ಅಂದರೆ ಸಮಾಜದಲ್ಲಿ ಹೇಗೆ ಬಾಳಬೇಕೆಂಬುದನ್ನು ಕವಿ ಸರಳ ಭಾಷೆಯಲ್ಲಿ ಸೊಗಸಾಗಿ ಹೇಳಿದ್ದಾರೆ. ನಾಲ್ಕನೇ ಹೇಳಿಕೆ ಏನಂತಂದರೆ, ಎಲ್ಲರಿಗೂ ದಕ್ಕುವ ಎಲಚಿಯಾಗು. ಏನಂತ ಹೇಳ್ತಾರಂತಂದರೆ, ಎಲ್ಲರಿಗೆ ದಕ್ಕುವ ಎಲಚಿಯಾಗು. ಪ್ರಸ್ತುತ ಈ ವಾಕ್ಯವನ್ನು ಡಾಕ್ಟರ್ ಎಚ್ ಎಸ್ ಶಿವಪ್ರಕಾಶ್ ರವರು ಬರೆದಿರುವಂತಹ ರಚಿಸಿರುವಂತಹ ಮಗು ಮತ್ತು ಹಣ್ಣುಗಳೆಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇವು ಯಾವ ಸಂದರ್ಭದಲ್ಲಿ ಹೇಳಲಾಗಿದೆ ಎಲ್ಲರಿಗೂ ದಕ್ಕುವ ಎಲಚಿಯಾಗು ಅಂತಂದರೆ, ಸಮಾಜದಲ್ಲಿ ನಾವೆಲ್ಲರೊಂದಿಗೆ ಕೂಡಿ ಬಾಳಬೇಕಾದರೆ ನಾವೆಲ್ಲರಲ್ಲಿ ಒಂದಾಗಬೇಕು. ಅದಕ್ಕೆ ಕವಿ ಹೇಳ್ತಾನೆ, ಎಲಚಿ ಹಣ್ಣಿನ ಉದಾಹರಣೆ ಕೊಟ್ಟು ತಿಳಿಸ್ತಾರೆ. ಎಲಚಿ ಹಣ್ಣು ಅಂದರೆ ಹೆಂಗಿರ್ತದೆ ಅನ್ನುವಂಥದ್ದಂದರೆ, ಸಮಾಜದಲ್ಲಿ ಬದುಕುವ ನಾವು ಎಲ್ಲರೊಂದಿಗೆ ಎಲಚಿ ಹಣ್ಣಿನಂತೆ ಪಕ್ವವಾಗಿರಬೇಕು. ಜೊತೆಗೆ ಆ ಎಲಚಿ ಹಣ್ಣಿನ ಬೆಲೆ ಬಹಳಷ್ಟು ಕಡಿಮೆ ಇರುತ್ತೆ ರೀ. ಆ ಕಡಿಮೆ ಬೆಲೆ ಉಳ್ಳದಿರುವಂಥ ಎಲಚಿ ಹಣ್ಣಿನಂತೆ ಪಕ್ವವಾಗಿರಬೇಕು ಎಂಬ ನೀತಿ ಇಲ್ಲಿ ಕವಿ ತಿಳಿಸ್ತಾರೆ. ಐದನೇ ಸಂದರ್ಭವನ್ನು ನಾವು ನೋಡೋದಾದರೆ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ಪ್ರಸ್ತುತ ಈ ವಾಕ್ಯವನ್ನು ಡಾಕ್ಟರ್ ಎಚ್ ಶಿವಪ್ರಕಾಶ್ ರವರು ರಚಿಸಿರುವಂತಹ ಮಗು ಮತ್ತು ಹಣ್ಣುಗಳೆಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಪ್ರಸ್ತುತ ಈ ವಾಕ್ಯವನ್ನು ಮಗುವಿನ ಹೋಲಿಕೆ ವಿವಿಧ ಹಣ್ಣಿನೊಂದಿಗೆ ಹೋಲಿಸುತ್ತಾ ವ್ಯಕ್ತಿತ್ವ ವಿಕಾಸವಾಗಲಿ ಅಂತ ಆಶಿಸುತ್ತಾ ಹೇಳುವಂಥ ಸಂದರ್ಭದಲ್ಲಿ ಈ ಸಾಲನ್ನು ಬರೆಯಲಾಗಿದೆ. ವಿವರಣೆ ಏನು ಕೊಡ್ತಾರೆ ನೋಡ್ರಿ. ಸಮಾಜದಲ್ಲಿ ಉಚ್ಚ ನೀಚ ಸಿರಿವಂತ ಬಡವ ಎಂಬ ತಾರತಮ್ಯ ಇಂದಿಗೂ ಸಾಗಿ ಬಂದಿದೆ. ಆದ್ದರಿಂದ ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳಾಗಿರೋದರಿಂದ ಅವರ ವ್ಯಕ್ತಿತ್ವ ಚಿಕ್ಕ ಬಾಲ್ಯಾವಸ್ಥೆಯಲ್ಲಿ ಸರಿಯಾದ ರೀತಿಯಲ್ಲಿ ಪಕ್ವವಾಗಬೇಕು ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಕವಿಯವರು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಸರಳ ಭಾಷೆಯಲ್ಲಿ ಹೆಚ್ಚಿನ ವಿಶೇಷ ಅರ್ಥವಿ ವಾಕ್ಯದಲ್ಲಿ ಎದ್ದು ಕಾಣುತ್ತೆ. ನಂತರದಲ್ಲಿ ಇಲ್ಲಿ ಇಲ್ಲಿ ತನಕ ಸಂದರ್ಭ ಸಹಿತವಾಗಿ ವಿವರಿಸಿ ಹೇಳಿಕೆಗಳನ್ನು ನಾವು ನೋಡಿದೀವಿ. ಈಗ ನಂತರದಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಂದು ಅಂಕದ ಪ್ರಶ್ನೆಗಳು. ಅದರಲ್ಲಿ ಮೊದಲನೇ ಪ್ರಶ್ನೆ, ಮಗು ಕಣ್ಣನ್ನು ಎಲ್ಲಿ ಅರಳಿಸುತ್ತೆ? ಮಗು ಕಣ್ಣನ್ನು ಹಟ್ಟಿನಂಗಡಿಯ ಮುಂದೆ ಮಗು ಕಣ್ಣನ್ನು ಅರಳಿಸುತ್ತೆ. ಮಗು ಯಾವುದರ ಹಾಗೆ ಬಾಗಬೇಕು? ಮಗು ಕಳಿತ ಬಾಳೆಹಣ್ಣಿನಂತೆ ಬಾಗಬೇಕು. ಯಾವ ಹಣ್ಣಿನಂತೆ ಮಗು ಕೊಬ್ಬಬಾರದು? ಚಕೋತ ಹಣ್ಣಿನಂತೆ ಮಗು ಕೊಬ್ಬಬಾರದು. ಆಯುಷ್ಯದ ಚಪ್ಪರಕ್ಕೆ ಮಗು ಹೇಗೆ ಹಬ್ಬಿಕೊಳ್ಳಬೇಕು? ಆಯುಷ್ಯದ ಚಪ್ಪರಕ್ಕೆ ದ್ರಾಕ್ಷಿ ಹಣ್ಣಿನಂತೆ ಚಪ್ಪರದ ಉದ್ದಕ್ಕಲಕ್ಕೂ ಹಬ್ಬಿಕೊಳ್ಳಬೇಕು.
ತಿರುವಿನಲ್ಲಿ ಅವತರಿಸುವ ವಾಹನ ಯಾವುದು? ತಿರುವಿನಲ್ಲಿ ಅವತರಿಸುವ ವಾಹನ ಲಾರಿ ರೀ. ಅನ್ಯರ ಕಣ್ಣಿಗೆ ಯಾವ ಹಣ್ಣಿನಂತೆ ಮಗು ಅಪರೂಪವಾಗಬೇಕು? ಅಂಜೂರ ಹಣ್ಣಿನಂತೆ ಮಗು ಅನ್ಯರ ಕಣ್ಣಿಗೆ ಅಪರೂಪವಾಗಬೇಕು ಅಂತ ಹೇಳ್ತಾರೆ. ಎಲ್ಲರಿಗೂ ದಕ್ಕುವ ಹಣ್ಣು ಯಾವುದು? ಎಲ್ಲರಿಗೆ ದಕ್ಕುವ ಹಣ್ಣು ಎಲಚಿ ಹಣ್ಣು. ರಾಕೆಟಿನಂತೆ ಬೆಲೆಯ ರಾಕೆಟು ಯಾನದಲ್ಲಿ ಹೊರಟ ಹಣ್ಣು ಯಾವುದಂದ್ರೆ ಸೇಬುರಿ. ಬೆಲೆ ರಾಕೆಟು ಯಾನದಲ್ಲಿ ಹೊರಟ ಹಣ್ಣು ಯಾವುದಂತಂದರೆ ಸೇಬು. ಹೀಗೆ ಇಲ್ಲಿ ತನಕ ಒಂದು ವಾಕ್ಯಗಳಲ್ಲಿ ನಾವು ನೋಡಿದ್ದೀವಿ. ನಂತರದಲ್ಲಿ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ ಮೊದಲನೇ ಪ್ರಶ್ನೆ ಏನಪ್ಪಾ ಅಂತಂದರೆ, ಮಗು ಹಣ್ಣಿನಂಗಡಿ ಆಗಬೇಕಾದುದು ಎಲ್ಲಿ? ಮಗು ಹಣ್ಣಿನಂಗಡಿ ಆಗಬೇಕಾದುದು ಸಮಾಜವೆಂಬ ಜನಬೀಡ ರಸ್ತೆ ಪಕ್ಕದ ಗಿರ್ವಿ ಅಂಗಡಿಯ ಬಳಿ ಹಾಗೂ ಊರ ಮಾರುಕಟ್ಟೆಯ ನಡುವೆ ಆಗಬೇಕು ಅಂತ ತಿಳಿಸ್ತಾರೆ. ಮಗು ಬದುಕಿನಲ್ಲಿ ಯಾವ ಯಾವ ತೊಂದರೆಗಳಿಂದ ಒಳಗಾಗಬಾರದು? ಮಗು ಬದುಕಿನಲ್ಲಿ ದೈಹಿಕ ತೊಂದರೆಗಳಿಗೆ, ಮಾನಸಿಕ ತೊಂದರೆಗಳಿಗೆ ಒಳಗಾಗಬಾರದು. ಉದಾಹರಣೆಗೆ, ಮರದಲ್ಲಿರುವ ಕಾಯಿಯನ್ನು ಕಲ್ಲು ಹೊಡೆದು ಉರುಳಿಸುವುದು, ಬೇರೆಯವರಿಂದ ತೊಂದರೆಗೆ ಒಳಗಾಗಬಾರದು. ಅರಳಿಸಿದ ದಾಳಿಂಬೆ ಯಾವ ರೀತಿ ಕಾಣುತ್ತದೆ? ಅರಳಿಸಿದ ದಾಳಿಂಬೆ ಥಳಥಳ ಹೊಳೆಯುವ ಮಣಿಗಳಂತೆ ಹನಿ ಹನಿಯಿಂದ ಕೂಡಿದ ತನಿ ರಸದ ರೀತಿಯಲ್ಲಿ ಕಾಣುತ್ತದೆ. ಯಾವುದು? ಅರಳಿಸಿದ ದಾಳಿಂಬೆ. ನಾಲ್ಕನೇ ಪ್ರಶ್ನೆ ನಾವು ನೋಡೋದಾದರೆ, ಮಗುವಿನಲ್ಲಿ ಗಮನಿಸಬೇಕಾದ ಗುಣಗಳು ಯಾವುವು? ಮಗುವಿನಲ್ಲಿ ಗಮನಿಸಬೇಕಾದ ಗುಣಗಳೆಂದರೆ ಚಕೋತದ ಹಾಗೆ ಕೊಬ್ಬಿದ್ರೂ ನಿಂಬೆ ಹಣ್ಣಿನಂತೆ ಕುಗ್ಗಬೇಕು, ಕಳಿತ ಬಾಳೆಹಣ್ಣಿನಂತೆ ಕೊಂಚ ಬಾಗಬೇಕು, ಕಿತ್ತಲೆ ಮೋಸಂಬಿ ಮಾವಿನಂತೆ ಸಮರಸವಿರಬೇಕು, ಅಂಜೂರದಂತೆ ಅಪರೂಪವಾಗಬೇಕು, ಕಲ್ಲಂಗಡಿಯಂತೆ ಎಲ್ಲರಿಗೂ ಕಾಣಿಸಿಕೊಳ್ಳಬೇಕು, ದ್ರಾಕ್ಷಿಯಂತೆ ಹಬ್ಬಬೇಕು, ಎಲಚಿಯಂತೆ ಎಲ್ಲರೊಳಗೊಂದಾಗಬೇಕೆಂದು ಮಗುವಿನಲ್ಲಿರುವಂಥ ಗುಣಗಳನ್ನು ಇಲ್ಲಿ ಲೇಖಕರು ಕವಿಯಾದವರು ತಿಳಿಸ್ಕೊಟ್ಟಿದ್ದಾರೆ. ನಂತರದಲ್ಲಿ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನುವಂಥ ಒಂದು ಪ್ರಶ್ನೆಯನ್ನು ಮೊದಲೇ ನೋಡೋದಾದರೆ, ಮಗುವಿನ ವ್ಯಕ್ತಿತ್ವಕ್ಕೆ ಹಾಗೂ ಹಣ್ಣುಗಳಿಗೂ ಕವಿ ಹೇಗೆ ಸಂಬಂಧಗಳನ್ನು ಕಲ್ಪಿಸಿದಾನೆ ಕಲಿಸಿದಾನೆ ಸಾರಿ ಕಲ್ಪಿಸಿದಾನೆ ವಿವರಿಸಿ ಅಂದಾಗ, ಕವಿ ಮಗುವಿನ ವ್ಯಕ್ತಿತ್ವಕ್ಕೂ ಹಾಗೂ ಹಣ್ಣುಗಳಿಗೂ ಸಂಬಂಧವನ್ನು ಕಲ್ಪಿಸಿದ್ದಾನೆ. ಬೇರೆ ಬೇರೆ ಹಣ್ಣುಗಳ ವಿಭಿನ್ನ ಬಗೆಯ ರುಚಿ, ವಾಗುವಿಕೆ ಅಂದರೆ ಬಾಗುವಿಕೆ, ಲಭ್ಯತೆ ಹಾಗೂ ಅಪರೂಪತೆಗಳ ಅಂಶಗಳನ್ನು ಮಗುವಿನ ವಿಕಸನದ ಗುಣಗಳಾಗಿ ಭಾವಿಸಲಾಗಿದೆ. ಈ ನೆಲದಲ್ಲಿ ಅದರ ವ್ಯಕ್ತಿತ್ವ ನಿರ್ಮಾಣವಾ ನಿರ್ಮಾಣವಾಗಬೇಕೆಂಬ ಆಶಯ ವ್ಯಕ್ತವಾಗಿದೆ. ಬಾಳಿ ಬದುಕಬೇಕಾದ ಮಗು ಎಳೆವಯಸ್ಸಿನಲ್ಲಿ ಯಾವುದೇ ತೊಂದರೆಗಳಿಗೆ ಒಳಗಾಗದೆ ಉತ್ತಮವಾದ ಸಮಗಾತ್ರದ ಗುಣಗಳನ್ನು ಒಳಗೊಳ್ಳುತ್ತಾ ಪಕ್ವಗೊಂಡು ಅಪರೂಪದ ವ್ಯಕ್ತಿಯಾಗಿ ಬೆಳೆದು ಮೆಚ್ಚುಗೆ ಗಳಿಸಬೇಕು. ಉಪಕಾರಿಯಾಗಿ ಎಲ್ಲರಿಗೂ ದಕ್ಕುವ ವ್ಯಕ್ತಿಯಾಗಿ ರೂಪುಗೊಳ್ಳಬೇಕು. ಜನಪದ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು ಅಂತ ಇಲ್ಲಿ ಕವಿ ಏನು ಮಾಡ್ತಾರೆ ಅಂದ್ರೆ ಮಗುವಿನ ವ್ಯಕ್ತಿತ್ವವನ್ನು ಹಣ್ಣುಗಳಿಗೆ ಹೋಲಿಸಿ ಸಂಬಂಧವನ್ನು ಕಲ್ಪಿಸಿದ್ದಾರೆ. ಮಗು ಹಣ್ಣುಗಳಿಂದ ಕಲಿಯಬೇಕಾದ ಗುಣಗಳು ಯಾವುವು ವಿವರಿಸಿ. ನೋಡಿ, ಯಾವ್ಯಾವ ಗುಣಗಳನ್ನು ಕಲಿಬೇಕಂದ್ರೆ ಮಗು ಹಣ್ಣುಗಳಿಂದ ಕಲಿಬೇಕಾದ ಗುಣಗಳೆಂದರೆ ಕಳಿತ ಬಾಳೆಹಣ್ಣಿನಂತೆ ಕೊಂಚವಾಗಬೇಕು, ಚಕೋತದ ಹಾಗೆ ಕೊಬ್ಬಿದರೂ ನಿಂಬೆ ಹಣ್ಣಿನಂತೆ ಕುಗ್ಗ ಕುಗ್ಗಿದರೂ ಬೇಕು ರೀ, ಕುಗ್ಗಿದರೂ ಕಿತ್ತಲೆ ಮೋಸಂಬಿ ಮಾವಿನ ಹಣ್ಣಿನಂತೆ ಸಮವಿರಬೇಕು, ಸಮರಸವಿರಬೇಕು, ಕೆಲವರ ಕಣ್ಣಿಗೆ ಅಂಜೂರದಂತೆ ಅಪರೂಪವಾಗಬೇಕು ಹಾಗೂ ಕಲ್ಲಂಗಡಿಯಂತೆ ಎದ್ದು ಕಾಣುವ ರೀತಿಯಲ್ಲಿರಬೇಕು, ದಾಳಿಂಬೆಯಂತೆ ಥಳಥಳ ಹೊಳೆಯಬೇಕು, ದ್ರಾಕ್ಷಿಯಂತೆ ಆಯುಷ್ಯ ಇರುವರೆಗೂ ಉದ್ದ ಅಗಲಕ್ಕೂ ಕಬ್ ಹಬ್ಬಬೇಕು, ಸೇಬಿನಂತೆ ದುಬಾರಿಯಾಗದೆ ಎಲಚಿ ಹಣ್ಣು ಎಲ್ಲರಿಗೆ ಕೈಗೆಟುಕುವಂತೆ ಎಲ್ಲರೊಳಗೆ ಒಂದಾಗಿ ಬಾಳಬೇಕು ಎನ್ನುವಂಥದ್ದನ್ನ ರೀತಿಯಲ್ಲಿ ಲೇಖಕರು ಕವಿಯಾದವರು ಇಲ್ಲಿ ಮಗು ಹಣ್ಣುಗಳಿಂದ ಕಲಿಬೇಕಾದ ಗುಣಗಳನ್ನು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿಯಾಗಿ ವಿದ್ಯಾರ್ಥಿಗಳೇ, ಮಗು ಮತ್ತು ಹಣ್ಣುಗಳೇನುವಂಥ ಒಂದು ಪದ್ಯದ ಮೇಲೆ ಪ್ರಶ್ನೋತ್ತರಗಳನ್ನು ನಾವು ನೋಡೀವಿ. ಹೀಗಾಗಿ ನನ್ನ ಕ್ಲಾಸನ್ನು ಮುಗಿಸ್ತೀನಿ. ಧನ್ಯವಾದಗಳು.